ಸರ್ ಸರ್ ಹ್ಞೂ ಸರ್.
ಲಾಸ್ಟ್ ಲಾಸ್ಟ್.
ಹಿಂಗೆ ರೌಂಡ್ ಹೊಡೆದು.
ಇಲ್ಲ, ಬ್ಯಾಟ್ ಮಾಡಿ ಸರ್, ತೆಗೆದೇ ಅದು ಬಂದು.
ಇರ್ಲಿ ಇರ್ಲಿ.
ಇಲ್ಲ.
ಒಂದು ರೌಂಡ್ ಹೊಡ್ಬಿಡ್ರಿ ಹಿಂಗೆ.
ಸರ್, ಹಿಂದೆ ಸರ್ ಪೂರಾ.
ಸ್ವಲ್ಪ ಇಲ್ಲಿ ವಿಡಿಯೋ ಬರಂಗಿಲ್ಲ.
ಇದೆ ಸರ್, ಸ್ವಲ್ಪ ಹಿಂದೆ sir. Sir, Saddam sir, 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 ಕೊಡ್ರಣ್ಣ sir. Sir, ಹಿಂದಕ್ಕೆ ನಾ ಸರಿ ಬೇಕ್ರಿ ಸದ್ದಂ ಸರ್. ನಾ ಹಾಂ ರೈಟ್. ಇಲ್ಲ, ಹಿಂದಕ್ಕೆ ಬರ್ರಿ. ನಾ ಯಾರು ಕರೆಕ್ಟ್ ಬರ್ತಾನೆ ಬರ್ರಿ ಸರ್. ಈ ಕಡೆ ಸದ್ದಂ ಸರ್. ಹಾಂ, ರೈಟ್.
ಇವತ್ತು ನಮ್ಮ ಸಿಂದಗಿಯ ಮಣ್ಣಿನ ಮಗ, ಮಕ್ಕಳ ಸಾಹಿತಿಗಳು, ನಮ್ಮ ಮಾರ್ಗದರ್ಶಕರು, ನಮ್ಮ ಗುರುಗಳು ಆಗಿರ್ತಕ್ಕಂಥ ಹ.ಮ. ಪೂಜಾರಿ ಸಾಹೇಬರಿಗೆ ಇವತ್ತು ಕರ್ನಾಟಕ ಘನ ಸರ್ಕಾರ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡಮಾಡಿರ್ತಕ್ಕಂಥದ್ದು ಸಿಂದಗಿ ತಾಲೂಕಿಗೆ, vijayapura ಜಿಲ್ಲೆಗೆ ಒಂದು ಹೆಮ್ಮೆಯ ವಿಷಯ. ಹಾಗಾಗಿ ಮಾನ್ಯರು ಇನ್ನೂ ಆಯುಷ್ಯ ಆರೋಗ್ಯ ಗಟ್ಟಿ ಇರಲಿ, ಅವರು ಸಮಾಜ ಸೇವೆಯಲ್ಲಿ ಇನ್ನಷ್ಟು ತೊಡಗಲಿ, ನಮಗೆ ಮಾರ್ಗದರ್ಶಕರಾಗಲಿ ಅಂತ ಹೇಳಿ ಸಿಂದಗಿಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಳಗ ಮತ್ತು ಕಾರ್ಯನಿರ್ವಾಹಕ ನಿರತ ಪತ್ರಕರ್ತರ ಬಳಗ ಮತ್ತು ಕನ್ನಡ ಪರ ಸಂಘಟನೆಗಳ ವತಿಯಿಂದ, ಎಲ್ಲ ಒಂದು ಸಿಂದಗಿಯ ಒಳ್ಳೆಯ ಮನಸ್ಸುಗಳ ವತಿಯಿಂದ ಆತ್ಮೀಯರಾದ ಹ.ಮ. ಪೂಜಾರಿ ಗುರುಗಳಿಗೆ ಇನ್ನೊಂದಿಷ್ಟು ಪ್ರಶಸ್ತಿ ಲಭಿಸಲಿ, ಅವರಿಗೆ ಆಯುಷ್ಯ ಆರೋಗ್ಯ ಇನ್ನೊಂದಿಷ್ಟು ದೇವರು ಕರುಣಿಸಲಿ ಅಂತ ಹೇಳಿ ಅಂತಕ್ಕಂಥ ಮನೋಭಾವದಿಂದ ಇವತ್ತು ಸಿಂದಗಿಯ ಮಣ್ಣಿನ ಮಗನಿಗೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿಯ ಕುರಿತು ನಮಗೆಲ್ಲ ಖುಷಿಯಾಗಿದೆ. ಆ ಕಾರಣಕ್ಕಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಎಲ್ಲರೂ ನಾವು ಸನ್ಮಾನಗೊಳಿಸುವುದರ ಮೂಲಕ.
ನಿಂದ್ರ ನಿಂದ್ರ, ಒಂದೇ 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 ನಿಮಿಷ.
ಇನ್ನೊಂದು ಹರದ.